ಅಜಿತ್ ಅವರು ಬೆಳಗಾವಿಯಿಂದ ಕರೆ ಮಾಡಿದ್ದಾರೆ. ನಮಸ್ತೆ ಅಜಿತ್ ಅವರೇ.
ನಮಸ್ತೆ.
ನಮಸ್ತೆ, ಯಾರ ಬಗ್ಗೆ ಕೇಳಬೇಕಿತ್ತು?
ಮಗನ ಬಗ್ಗೆ ಕೇಳಬೇಕಾಗಿತ್ತು.
ಹುಟ್ಟಿದ ದಿನಾಂಕ, ಸಮಯ ತಿಳಿಸಿ.
ಇಪ್ಪತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಐದು,
ಇಪ್ಪತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಐದು, ಸಮಯ
ಸಂಜೆ ನಾಲ್ಕು ಮೂವತ್ತು ಕರೆಕ್ಟ್.
ನಾಲ್ಕು ಮೂವತ್ತು ಸಂಜೆ. ಏನು ಪ್ರಶ್ನೆ ಇತ್ತು?
ಒಂದು ಎಜುಕೇಷನ್ ಮತ್ತು ಮುಂದಿನ ಲೈಫ್ ಸ್ವಲ್ಪ.
ಸರಿ, ಶಾಸ್ತ್ರಿಗಳಿದ್ದಾರೆ, ಮಾತಾಡಿ.
ಅಜಿತ್ ಅವರೇ ನಮಸ್ಕಾರ.
ನಮಸ್ತೆ ಶಾಸ್ತ್ರೀಜಿ.
ನಮಸ್ಕಾರ. ಮುಂದೆ ಹೇಗಿದೆ ಅಂತ ಅಲ್ವಾ?
ಹಾಂ, ಎಜುಕೇಷನ್ ಮತ್ತು ಎಜುಕೇಷನ್ ಕಟ್ಟಾಗಿದೆ, ಆಮೇಲೆ ಮುಂದಿನ ಲೈಫ್ ಸಮ.
ಹ್ಞೂ ನೋಡಿ, ಈಗ ಗುರುವಿನ ದಶೆಯಲ್ಲಿ ರಾಹು ಭುಕ್ತಿ ನಡೀತಾ ಇದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹತ್ತರಿಂದ ಶುರುವಾಗಿದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಕ್ಟೋಬರಿಂದನೇ ಸ್ವಲ್ಪ ಈ ತೊಂದರೆಯ ಕಾಲ. ರಾಹು ವ್ಯಯದಲ್ಲಿದ್ದಾನೆ. ವ್ಯಯದಲ್ಲಿದ್ದಾಗ ಎಲ್ಲ ವ್ಯವೇ ಅಪವ್ಯಯ ಮತ್ತು ಆತ್ಮೀಯತೆ ಹೊರಟೋಗ್ಬಿಡ್ತಕ್ಕಂಥದ್ದು, ಮನೆಯಿಂದ ಸ್ವಲ್ಪ ದೂರ ಅಂತರ ಇರತಕ್ಕಂಥದ್ದು, ಈ ರೀತಿಯ ಒಂದು ಫಲಗಳನ್ನು ಸೂಚಿಸುತ್ತೆ. ಹೀಗಾಗಿ ರಾಹುವಿಗೆ ಒಂದು ದುರ್ಗಾ ಸನ್ನಿಧಾನದಲ್ಲಿ, ಅದರಲ್ಲೂ ಜಲದುರ್ಗೆಯ ಆರಾಧನೆ ತುಂಬ ಒಳ್ಳೆಯದು ಅಂತ ಇದೆ. ಹೀಗಾಗಿ ಹತ್ತಿರದಲ್ಲಿ ಯಾವುದಾದ್ರು ನೀರಿನ ಕ್ಷೇತ್ರ ಆಗಿರಬೇಕು, ಅಲ್ಲಿ ದುರ್ಗಾ ಸನ್ನಿಧಾನ ಇರಬೇಕು. ನಮ್ಮ ಈ ಕಡೆ ದಕ್ಷಿಣ ಭಾಗದಲ್ಲಿ ನೋಡಿದ್ರೆ ನಮ್ಮ ಅದು ಕಟೀಲ್ ದುರ್ಗಾ ಪರಮೇಶ್ವರಿ ಇದೆ, ಸಿಗಂಧೂರು ಇದೆ. ಆ ರೀತಿಯಲ್ಲಿ ಅಲ್ಲಿ ಯಾವುದಿದೆ ನನಗೆ ಗೊತ್ತಿಲ್ಲ, ನೀವು ಅದನ್ನು ಗಮನಿಸಿ. ಆ ರೀತಿಯ ದುರ್ಗಾ ಸನ್ನಿಧಾನದಲ್ಲಿ ಪ್ರತಿ ಮಂಗಳವಾರ ಮಂಗಳವಾರ ಒಂದು ಅಭಿಷೇಕ ಮಾಡಿಸಿ, ಅದು ತುಂಬ ಸಹಾಯ ಆಗುತ್ತೆ. ಅಭಿಷೇಕ ತೀರ್ಥ ಸೇವನೆ ಮಾಡಿಸ್ಬೇಕು, ಅದನ್ನು ಕುಡಿಸ್ಬೇಕು ಸ್ವಲ್ಪ, ಇದರಿಂದ ಸ್ವಲ್ಪ ಅನುಕೂಲ ಆಗುತ್ತೆ. ಹೀಗಾಗಿ ಪ್ರತಿ ಮಂಗಳವಾರ ಮಂಗಳವಾರ ಅವರಿಗೆ ನೋಡಿ ಎಲ್ಲಿವರೆಗೂ ಬೇಕು ಅದು ಅಂತಂದರೆ ಎರಡು ಸಾವಿರದ ಇಪ್ಪತ್ತೇಳು ಮಾರ್ಚ್ವರೆಗೆ ಇದನ್ನು ನಿರಂತರವಾಗಿ ಮಾಡಿ, ಆಮೇಲೆ ಸ್ವಲ್ಪ ಮಟ್ಟಿಗೆ ಅವರಿಗೆ ಅನುಕೂಲ ಉಂಟಾಗುತ್ತೆ ಇವರೇ. ಅಲ್ಲಿವರೆಗೂ ಸ್ವಲ್ಪ ಈ ಒಂದು ತಪ್ಪದೇ ದುರ್ಗಾರಾಧನೆ ಮಾಡಬೇಕು. ದಯವಿಟ್ಟು ಈಗ ನಾಳೆ ಶರನ್ನವರಾತ್ರಿ ಪ್ರಾರಂಭ ಆಗುತ್ತೆ, ನಾಳೆ ಮಂಗಳವಾರ ಸಾಧ್ಯವಾದರೆ ಅದನ್ನು ಮಾಡಿಸಿ, ತುಂಬ ಅನುಕೂಲ ಆಗುತ್ತೆ, ಮಾಡಿ, ಒಳ್ಳೆಯದಾಗಲಿ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಆಶಾ ಅವರು ಮುಂಬೈಯಿಂದ ಕರೆ ಮಾಡಿದ್ದಾರೆ. ನಮಸ್ತೆ ಆಶಾ ಅವರೇ.
ನಮಸ್ತೆ ಮೇಡಮ್.
ನಮಸ್ತೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಮಗಳ ಬಗ್ಗೆ ಕೇಳಬೇಕಿತ್ತು.
ಹುಟ್ಟಿದ ದಿನಾಂಕ, ಸಮಯ ತಿಳಿಸಿ.
ಇಪ್ಪತ್ತೇಳು ಹತ್ತು ಎರಡು ಸಾವಿರದ ಹನ್ನೊಂದು.
ಇಪ್ಪತ್ತೇಳು ಹತ್ತು ಎರಡು ಸಾವಿರದ ಹನ್ನೊಂದು, ಸಮಯ
ಎಂಟು ಮೂವತ್ತೇಳು ಎ ಎಮ್.
ಎಂಟು ಮೂವತ್ತೇಳು
ಹಾಂ, ಮೂವತ್ತೇಳು, ತರ್ಟಿ ಸೆವೆನ್.
ಎ ಎಂ. ಏನು ಪ್ರಶ್ನೆ ಇತ್ತು?
ಅಂದರೆ ಅವಳದು ಎಜುಕೇಷನ್ ಬಗ್ಗೆ ಕೇಳಲಿಕ್ಕಿತ್ತು, ಮುಂದೆ ಹೇಗೆ, ಈಗ ಏಯ್ತ್ ಸ್ಟ್ಯಾಂಡರ್ಡಲ್ಲಿ ಓದ್ತಾ ಇದ್ದಾಳೆ ಅವಳು, ಇನ್ನು ಮುಂದೆ ಏನು ತಗೊಂಡ್ರೆ.
ಸರಿ ಸರಿ, ಶಾಸ್ತ್ರಿಗಳಿದ್ದಾರೆ, ಮಾತಾಡಿಮ್ಮ.
ಹಾಂ, ಓಕೆ. ನಮಸ್ತೆ ಗುರುಗಳೇ.
ನಮಸ್ಕಾರ ಆಶಾ ಅವರೇ. ನಮಸ್ಕಾರ.
ಹಾಂ ಹಾಂ ನಮಸ್ತೆ ಗುರು.
ನಮಸ್ಕಾರ.
ಹಾಂ ನಮಸ್ತೆ ಗುರು.
ನಿಮ್ಮ ಧ್ವನಿ ಕೇಳ್ತಾ ಇಲ್ಲ ಸ್ಪಷ್ಟ.
ಕೇಳು.
ಹಾಂ, ನಮಸ್ಕಾರ ನಮಸ್ಕಾರ.
ನಮಸ್ತೆ ಗುರುಗಳೇ.
ಹ್ಞೂ, ಪ್ರಶ್ನೆ ಅರ್ಥ ಆಗಿದೆ ನನಗೆ.
ನನ್ನ ಮಗಳ
ಪಾಪ ನಿಮ್ಮ ಎಜುಕೇಷನ್ ಹೇಗಿದೆ ಅಂತಲ್ವಾ?
ಹೌದೌದು ಹೌದು.
ಹ್ಞೂ, ಆತಂಕ ಬೇಡ. ನೋಡಿ, ಇದು ದ್ವಿತೀಯಾಧಿಪತಿ ಪಂಚಮಾಧಿಪತಿ ಎರಡೂ ಒಂದೇ ಗ್ರಹ. ಯಾವುದಪ್ಪ ಅದು ಅಂತಂದರೆ ಗುರು. ಗುರು ಷಷ್ಠದಲ್ಲಿದ್ದಾನೆ. ಹೀಗಾಗಿ ಸ್ವಲ್ಪ ಗುರು ಪ್ರಾರ್ಥನೆ ಮಾಡಬೇಕು. ಹತ್ತಿರದಲ್ಲಿ ಯಾವುದಾದ್ರು ಗುರು ಮಂದಿರ ಇದ್ದರೆ ಪ್ರತಿ ಗುರುವಾರ ಗುರುವಾರ ಗುರುವಿನ ಸನ್ನಿಧಾನದಲ್ಲಿ ಜೇನಿನ ಅಭಿಷೇಕ ಮಾಡಿಸಿ ಆ ಜೇನು ಪ್ರಸಾದ ಕೊಡಿ. ಅದು ತುಂಬ ಸಹಾಯವಾಗುತ್ತೆ, ತುಂಬ ಸಹಾಯವಾಗುತ್ತೆ. ಹೀಗಾಗಿ ಗುರು ಪ್ರಾರ್ಥನೆಯಿಂದ ಸ್ವಲ್ಪ ವಿದ್ಯೆಯಲ್ಲಿ ಒಂದು ಹೊಸ ಚಿಗುರು ಬರುತ್ತೆ. ಅದು ಇವರಿಗೆ ಸ್ವಲ್ಪ ಕಡಿಮೆ. ಹೀಗಾಗಿ ಆ ಗುರು ಪ್ರಾರ್ಥನೆ ಮಾಡಬೇಕು. ಪ್ರತಿ ಗುರುವಾರ ಗುರುವಾರ ಗುರು ಸನ್ನಿಧಾನಕ್ಕೆ ಹೋಗೋದು, ಜೇನಿನಿಂದ ಅಭಿಷೇಕ ಮಾಡಿಸೋದು. ಯಾವುದಾದ್ರು ಸರಿ, ನಿಮಗೆ ಯಾವುದು ಶ್ರದ್ಧೆ ಇದೆಯೋ, ಯಾವ ಗುರುವಿನಲ್ಲಿ ಶ್ರದ್ಧೆ ಇದೆಯೋ ಆ ಗುರು ಮಂದಿರಕ್ಕೆ ಹೋದರೆ ಆಯಿತು. ಅಲ್ಲಿ ಜೇನಿನ ಅಭಿಷೇಕ ಮಾಡಿಸಿ ಆ ಜೇನನ್ನು ಪ್ರಸಾದ ತಿನ್ನಿಸೋದು. ಇದನ್ನು ನಿರಂತರವಾಗಿ ಮಾಡಿ ವಿದ್ಯಾಭ್ಯಾಸ ಮುಗಿಯುವವರೆಗೆ ಮಾಡಿದ್ರೆ ತುಂಬ ಒಳ್ಳೆಯದು. ಅದರಿಂದ ಅವರಿಗೆ ವಿದ್ಯೆಗೆ ತುಂಬ ಸಹಾಯ ಆಗುತ್ತೆ. ಯೋಚನೆ ಮಾಡಬೇಡಿ, ಮುಂದೆ ಚೆನ್ನಾಗಿದೆ. ಕರ್ಮಾಧಿಪತಿ ಇತ್ಯಾದಿ ಗಮನಿಸ್ಕೊಂಡಾಗ ಅಲ್ಲೂ ಒಂದು ಈಶ್ವರನ ಆರಾಧನೆ ಬೇಕಾಗುತ್ತೆ. ಮೊದಲು ವಿದ್ಯೆ ಮುಗಿಸ್ಲಿ, ಆಮೇಲೆ ನೋಡೋಣ. ಒಳ್ಳೆಯದಾಗಲಿ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ವಿಜಯಲಕ್ಷ್ಮಿ ಅವರು ದಾವಣಗೆರೆಯಿಂದ ಕರೆ ಮಾಡಿದ್ದಾರೆ. ನಮಸ್ತೆ ವಿಜಯಲಕ್ಷ್ಮಿ ಅವರೇ.
ನಮಸ್ತೆ ಮೇಡಮ್.
ನಮಸ್ತೆ. ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಬಗ್ಗೆ ಕೇಳಬೇಕಿತ್ತು.
ಹುಟ್ಟಿದ ದಿನಾಂಕ, ಸಮಯ ತಿಳಿಸಿ.
ಹತ್ತೊಂಬತ್ತು ಹನ್ನೆರಡು ಸಾವಿರದ ಒಂಬೈನೂರ ಎಪ್ಪತ್ತೊಂದು.
ಹತ್ತೊಂಬತ್ತು ಹನ್ನೆರಡು ಸಾವಿರದ ಒಂಬೈನೂರ ಎಪ್ಪತ್ತೊಂದು.
ಪು ಎಪ್ಪತ್ತೊಂದು ಹಾಂ.
ಸಮಯ
ಸಮಯ ಭಾನುವಾರ ಒಂದೂವರೆ ಮಧ್ಯಾಹ್ನ.
ಮಧ್ಯಾಹ್ನ ಒಂದೂವರೆನಾ?
ಒಂದೂವರೆ ಒಳಗೆ, ಹಾಂ.
ಏನು ಪ್ರಶ್ನೆ ಇತ್ತು?
ನಾವು ಒಂದು ಸೈಟಿಂದು ಅಪ್ಲೈ ಮಾಡಿದ್ವಿ ಮೇಡಮ್, ಅದು ಈಗ ಸುಮಾರು ದಿವಸ ಆಯಿತು, ಡಿಲೇ ಆಗ್ತಾ ಇದೆ ಅದು ಯಾಕೋ ಏನೋ.
ಓಕೆ, ಶಾಸ್ತ್ರಿಗಳಿದ್ದಾರೆ, ಮಾತಾಡಿಮ್ಮ.
ಅದಕ್ಕೆ ಅದು ಹಾಂ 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 ನಮಸ್ತೆ ಗುರುಗಳೇ.
ವಿಜಯಲಕ್ಷ್ಮಿ ಅವರೇ ನಮಸ್ಕಾರ. ನಮಸ್ಕಾರ.
ಹಾಂ, ನಮ್ಮದು ಸೈಟಿಂದು ಒಂದು ಅಪ್ಲೈ ಮಾಡಿದ್ವಿ ಗುರುಗಳೇ, ನಗರ ಪಾಲಿಕೆದು. ಅದು ಯಾಕೋ ಈಗ ಸುಮಾರು ದಿವಸ ಆಯಿತು, ಇವಾಗಾಗತ್ತೆ ಅವಾಗಾಗತ್ತೆ ಅಂತ ಡಿಲೇ ಆಗ್ತದೆ.
ಹ್ಞೂ
ಒಟ್ಟು ಯಾವುದೇ ಕೆಲಸಗಳೂ ಮೂವ್ ಆಗ್ತಾನೆ ಇಲ್ಲ ಗುರುಗಳೇ.
ಹಾಂ
ನನಗಂತೂ ಮಾನಸಿಕವಾಗಿ ಒದ್ದಾಡೋಗ್ಬಿಟ್ಟಿದ್ದೀನಿ.
ಆಹೋ ಹ್ಞೂ ಇಲ್ಲ, ಆತಂಕ ಮಾಡ್ಕೋಬೇಡಿ. ಏನಾಗಿದೆ ನಿಮಗೆ, ಚತುರ್ಥಾಧಿಪತಿ ಯಾರು ಭೂಮಿಯ ಅಧಿಪತಿಯೋ ಅವನು ಸ್ವಲ್ಪ ಶತ್ರು ಕ್ಷೇತ್ರದಲ್ಲಿದ್ದಾನೆ, ಕುಜಕ್ಷೇತ್ರದಲ್ಲಿದ್ದಾನೆ. ಹೀಗಾಗಿ ದ್ವಿಕ್ಷೇತ್ರೆ ಅಲ್ಪಂ ಅಂತ ಶಾಸ್ತ್ರದಲ್ಲಿ ಒಂದು ಮಾತಿದೆ. ಅದ್ರ ಅದರ ಫಲ ನಿಮಗೆ ಸ್ವಲ್ಪ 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 ಇನ್ನೇನು ಸಿಗುತ್ತೆ ಅನಿಸುತ್ತೆ, ಸಿಗದೆ ಹೋಗ್ಬಿಡುತ್ತೆ. ಈ ರೀತಿಯ ಒಂದು ತೊಡಕನ್ನು ಸೂಚಿಸುತ್ತೆ. ಇದಕ್ಕೆ ಏನಪ್ಪ ಅಂತಂದರೆ, ಒಂದು ಭೂವರಾಹ ಸ್ವಾಮಿಯ ಆರಾಧನೆ, ದರ್ಶನ ಇವುಗಳು ತುಂಬ ಸಹಾಯವಾಗುತ್ತೆ. ಎರಡನೇದಾಗಿ ಪ್ರತಿ ದಿವಸ ನೀವು ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ. ಇದು ತುಂಬ ತುಂಬ ಉಪಕಾರ. ನೀವು ನೋಡಿ, ಪ್ರತಿ ದಿವಸ ಒಂದು ನಲವತ್ತೆಂಟು ದಿವಸ ಒಂದು ಮಂಡಲ ಕಾಲ ನಿತ್ಯವೂ ಈ ಸಂಕಲ್ಪ ಮಾಡಿ, ನನಗೆ ಭೂಲಾಭಾರ್ಥಂ ಅಂತ ಹೇಳಿ ಸಂಕಲ್ಪ ಮಾಡಿಸ್ಬಿಟ್ಟು ಇದನ್ನು ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿ. ಇದು ತುಂಬ ಅನುಕೂಲ ಆಗುತ್ತೆ ನೋಡಿ. ಶೀಘ್ರ ನಿಮಗೆ ವಸ್ತುತಃ ಈಗ ಬುಧನ ಕಾಲವೇ ನಡೀತಾ ಇದೆ. ಬುಧ ಗೋಚಾರದಲ್ಲಿ ಅಟ್ ಪ್ರೆಸೆಂಟ್ ಅವನು ತುಂಬ ಚೆನ್ನಾಗಿದ್ದಾನೆ. ಹೀಗಾಗಿ ನೀವು ಈ ಈ ಆರಾಧನೆ ಮಾಡಿದ ಕೂಡಲೇ ನಿಮಗೆ ಫಲ ಅನುಕೂಲ ಆಗುತ್ತೆ. ಪ್ರಯತ್ನ ಮಾಡಿ ನೋಡಿ, ಒಳ್ಳೆಯದಾಗಲಿ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.